ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? Welcome back to Sujivishnuvlogs. ಇವತ್ತು ನಾನು ಕಡಲೆ ಬೀಜ ಬಳಸ್ಕೊಂಡು ಚಿಕ್ಕಿ ಮಾಡ್ತಾ ಇದ್ದೀನಿ. ಸಿಂಪಲ್ ಆಗಿ ಈಸಿಯಾಗಿ ಮನೇಲೆ ನಾವೇ ಈ ಥರ ಪ್ರಿಪೇರ್ ಮಾಡ್ಕೊಬೋದು. ಅಂಗಡಿಯಲ್ಲಿ ತಗೊಂಡು ತಿನ್ನೋದಕ್ಕಿಂತ ನಾವೇ ಈ ಥರ ತಿಂಗ್ಳಿಗೊಂದ್ಸರಿ ಮಾಡಿ ಇಟ್ಕೊಂಡ್ಬಿಟ್ರೆ ಇಷ್ಟವಾಗಿ ನಾವೇ ಮನೆಯಲ್ಲೇ ತಿನ್ಕೊಬೋದಲ್ವಾ? ಬನ್ನಿ ನೋಡೋಣ ಹೆಂಗೆ ಮಾಡೋದಂತ. ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಹಾಗೆ ನಿಮ್ಗೆ ಏನಾರು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಫಸ್ಟ್ ನಾನು 1 ಕಪ್ ಕಡಲೆ ಬೀಜ ತಗೊಂಡಿದ್ದೀನಿ. ಅದನ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ಟೌವು ಫ್ರೈ ಮಾಡ್ಕೊಬೇಕು. ಈ ಥರ ಒಂದು 10 ನಿಮಿಷ ಆದರೂ ಫ್ರೈ ಮಾಡಿ ಇಟ್ಕೊಬೇಕು. ಫ್ರೈ ಮಾಡಿ ತಣ್ಣಗಾಗಕ್ಕೆ ಬಿಡಬೇಕು. ಅದು ತಣ್ಣಗಾದ್ಮೇಲೆ ಸಿಪ್ಪೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು ಮಿಕ್ಸಿ ಜಾರ್ಗೆ ಹಾಕಿ ತರಿ ತರಿಯಾಗಿ ಪುಡಿ ಮಾಡಿ ಇಟ್ಕೊಬೇಕು. ಪುಡಿ ಮಾಡಿ ಇಟ್ಕೊಂಡು ಬೆಲ್ಲನ ತಗೊಂಡು, ಅದು ನಾವು ಎಷ್ಟು ಕಡಲೆ ಬೀಜ ತಗೊಂಡಿರ್ತೀರೋ ಅದೇ ಪ್ರಮಾಣದಲ್ಲಿ ಬೆಲ್ಲ ಕೂಡ ತಗೊಂಡು ಮೆಲ್ಟ್ ಮಾಡ್ಕೊಬೇಕು. ಅದು ಸೋದಿಸ್ಕೊಬೇಕು. ಸ್ವಲ್ಪ ನೀರು ಹಾಕಿ ಬೆಲ್ಲನ ಕರಗಿಸ್ಕೋಬೇಕು. 1 ಕಪ್ಪು ಬೆಲ್ಲ ತಗೊಂಡು ಅದನ್ನ ಹಾಕ್ಕೊಂಡು ಕರಗಿಸ್ಕೊತಾ ಇದ್ದೀನಿ ನಾನಿಲ್ಲಿ. ಮತ್ತು ಇದನ್ನ ಯಾವಾಗೂ ಅಷ್ಟೇ ಬೆಲ್ಲ ತಗೊಂಡ್ರೆ, ಈ ಥರ ಬೆಲ್ಲ ತಗೊಂಡ್ರೆ ಫಿಲ್ಟರ್ ಮಾಡಲೇಬೇಕು. ಅದರಲ್ಲಿ ಕಲ್ಲು ಮಣ್ಣೆಲ್ಲ ಇರುತ್ತೆ, ನೋಡಿಕೊಂಡು ಮಾಡ್ಕೊಳ್ಳಿ. ಹಂಗೆ ಹಾಕ್ಕೊಳಕ್ ಹೋಗ್ಬೇಡಿ ಏನೊಂದೂ. ಈ ಥರ ಫಿಲ್ಟ್ರ್ ಮಾಡಿ ಎಷ್ಟು ಗಲೀಜಿತ್ತು ಗೊತ್ತಾ ಇದರಲ್ಲಿ ಕಲ್ಲು ಸ್ವಲ್ಪ ನಮಗೆ ಗೊತ್ತಿರಲ್ಲ, ಕಪ್ ಕಪ್ಪಾಗಿ ಮಣ್ಣೆಲ್ಲ ಇರುತ್ತೆ. ಫಿಲ್ಟರ್ ಮಾಡಾದ್ಮೇಲೆ ಮತ್ತೆ ಬಾಣಲಿಗೆ ಹಾಕ್ಕೊಂಡು ಮೆಲ್ಟ್ ಮಾಡ್ಕೊಬೇಕು. ಅವಾಗ ಅವಾಗ ಚೆಕ್ ಮಾಡ್ಕೊಬೇಕು. ಈ ಥರ ನೀರಲ್ಲಿ ಹಾಕಿ ಉಂಡೆ ಥರ ಬರಬೇಕು ಅದು ಪಾಕ. ಪಾಕ ಈ ಥರ ಗಟ್ಟಿ ಆಗಬೇಕು. ಗಟ್ಟಿ ಪಾಕ ಬಂದಮೇಲೆ ನಾವು ಪುಡಿ ಮಾಡಿ ಇಟ್ಕೊಂಡಿದ್ರಲ್ಲ ಕಡಲೆ ಬೀಜ ಪುಡಿನ, ಅದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಅದು ಗಂಟು ಇಲ್ದಿರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಾವು ಇದಕ್ಕೆ ಅಳತೆ ಕರೆಕ್ಟಾಗಿ ಹಾಕೊಬೇಕು, ಇಲ್ಲಾಂದ್ರೆ ಗಟ್ಟಿ ಆಗ್ಬಿಡುತ್ತೆ. ಯಾವುದೊಂದು ಜಾಸ್ತಿ ಆದ್ರೂ ಕರೆಕ್ಟಾಗಿ ಬರಲ್ಲ. ಪಾಕನೂ ಚೆನ್ನಾಗಿ ಮಾಡಿ ಇಟ್ಕೊಂಡ್ರೆ, ಆಮೇಲೆ ಕರೆಕ್ಟಾಗಿ ಕಡಲೆ ಬೀಜ ಪುಡಿನೂ ಚೆನ್ನಾಗಿ ಇಟ್ಕೊಂಡ್ರೆ ಈ ಥರ ಇರಬೇಕು. ಈ ಥರ ಇಟ್ಕೊಂಡು ನೀವು ಸ್ಟೀಲ್ ತಟ್ಟೆಗೆ ಹಾಕೊಳ್ಳಿ. ನನ್ನ ಹತ್ರ ಸ್ಟೀಲ್ ತಟ್ಟೆ ಇರಲಿಲ್ಲ, ಅದಕ್ಕೆ ಈ ಥರ ತಟ್ಟೆ ಎಲ್ಲ ಹಾಕೊಂಡಿದ್ದೀನಿ. ತಟ್ಟೆಗೆ ತುಪ್ಪ ಹಾಕ್ಬಿಡ್ಬೇಕು ಫಸ್ಟೇ. ತುಪ್ಪನ ಸವರಿಸ್ಬಿಟ್ಟು ಇದನ್ನ ಹಾಕಿ ಸ್ಪ್ರೆಡ್ ಮಾಡ್ಕೊಬೇಕು. ಕ್ಲೀನಾಗಿ ಸ್ಪ್ರೆಡ್ ಮಾಡಿಕೊಂಡು ಅದು ಸ್ವಲ್ಪ ಬಿಸಿ ಇರೋ ಹಾಗೆ ಕಟ್ ಮಾಡ್ಕೊಂಡ್ಬಿಡ್ಬೇಕು. ಈ ಥರ ಪೀಸ್ ನಮ್ಗೆ ಯಾವ ಸ್ಲೈಸಲ್ಲಿ ಬೇಕೋ ಆ ಥರ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಬೇಕು. ತುಂಬಾ ಟೇಸ್ಟಾಗೂ ಇರುತ್ತೆ, ಮತ್ತು ಈಸಿಯಾಗೂ ಆಗುತ್ತೆ, ಹೆಲ್ದಿಯಾಗೂ ಇರುತ್ತೆ. ಅಂಗಡಿಯಲ್ಲಿ ತಗೊಂಡು ತಿನ್ನೋದಕ್ಕಿಂತ ನಾವೇ ಮನೆಯಲ್ಲಿ ಈ ಥರ ಅವಾಗವಾಗ ಮಾಡಿ ತಿನ್ನೋದ್ರಿಂದ ನಮಗೂ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಒಂದು ಹಾಫ್ ಆನ್ ಅವರ್ ಬಿಟ್ಟಾದ್ಮೇಲೆ ನೋಡಿ ಈ ಥರ ಬರುತ್ತೆ, ಎಷ್ಟು ಚೆನ್ನಾಗಿದೆ.